ಬಹಳ ಸಂಕ್ಷಿಪ್ತವಾಗಿ ಕನ್ನಡ ಭಾಷೆಯ ಅಧ್ಯಾಪಕನಾಗಿ ಮಾಧ್ಯಮದ ಭಾಷೆ ಬಗ್ಗೆ ನನ್ನ ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋಕೆ ಬಯಸ್ತೇನೆ. ಇದು ಮಾಧ್ಯಮವನ್ನು ಕುರಿತ ಭಾಷೆಯ ಪ್ರಶ್ನೆ ಮಾತ್ರ ಅಲ್ಲ, ಮಾತಿ ಭಾಷಣಕ್ಕೆ ಮಾತನ್ನು ಬಳಸುವ, ಬರಹಕ್ಕೆ ಅಕ್ಷರವನ್ನು ಬಳಸುವ ಎಲ್ಲರೂ ನನ್ನಂಥ ಲೇಖಕರನ್ನು ಒಳಗೊಂಡಂತೆ, ಮುಖ್ಯವಾಗಿ ಚರಿತ್ರೆಯ ಅಧ್ಯಾಪಕರು, ವಿದ್ವಾಂಸರು, ಇವರೆಲ್ಲರನ್ನೂ ಒಳಗೊಂಡುವ ಒಂದು ಪ್ರಶ್ನೆ ಇದು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ. ನನ್ನ ಮೊದಲ ತಿಳುವಳಿಕೆ ಏನು ಅಂದರೆ, ಈ ಫ್ಯಾಕ್ಟ್ ಅಂತ ಏನಿದೆ, ನಿಜ ಸುದ್ದಿ, ಫ್ಯಾಕ್ಟ್, ಅದು ವರದಿಗಾರಿಕೆಗೂ ಇತಿಹಾಸ ಬರೆಯೋದಕ್ಕೂ ಸಮಾನವಾದಂಥ ಒಂದು ಸಮಸ್ಯೆ. ಘಟನೆಗಳು ನಡೆದಿವೆ, ಆ ಘಟನೆಗಳನ್ನು ನಾವು ವರದಿ ಮಾಡೋದೇ ಮಾಧ್ಯಮದ ಕೆಲಸ. ಘಟನೆಗಳು ನಡೆದಿವೆ, ಅವುಗಳನ್ನು ಅನುಕ್ರಮಣದಲ್ಲಿ ಜೋಡಿಸೋದೇ ಇತಿಹಾಸ ಅಂತ ನಾವು ತಿಳ್ಕೊಂಡಿದ್ದೀವಿ ಸಾಮಾನ್ಯವಾಗಿ. ಹಾಗಲ್ಲ, ಘಟನೆಗಳು ನಡೆದಿವೆ, ಅದನ್ನು ಬೇರೆ ಬೇರೆ ದೃಷ್ಟಿಕೋನಗಳಿಂದ ನೋಡುವ ಜನ ಇದ್ದಾರೆ. ಅವರು ಅದನ್ನು ವಿಶ್ಲೇಷಣೆ ಮಾಡಿ, ವ್ಯಾಖ್ಯಾನ ಮಾಡಿ ಒಂದು ಹೊಸ ಸತ್ಯವನ್ನು ಸೃಷ್ಟಿ ಮಾಡ್ತಾರೆ. ಅದೇ ಇತಿಹಾಸ, ಅದೇ ವರದಿ. ಅದರಿಂದ ಫ್ಯಾಕ್ಟ್ಗಳನ್ನು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಹುಡುಕಬಾರ್ದು, ಇತಿಹಾಸದ ಪುಸ್ತಕಗಳಲ್ಲೂ ಹುಡುಕಬಾರ್ದು. ಆಗ ಅವುಗಳ ವ್ಯಾಖ್ಯಾನ ಏನು? ವ್ಯಾಖ್ಯಾನ ಅಂದ್ಕೂಡಲೇ ದೃಷ್ಟಿಕೋನ ಬಂದ್ಬಿಡ್ತದೆ. ಮತ್ತು ಆ ದೃಷ್ಟಿಕೋನ ಸಮೇತವಾದ ವ್ಯಾಖ್ಯಾನವನ್ನು, ವಿಶ್ಲೇಷಣೆಯನ್ನು ಯಾವ ಭಾಷೆಯಲ್ಲಿ ಅಭಿವ್ಯಕ್ತಿ ಮಾಡ್ತಿದ್ದಾರೆ, ನಾನು ಆ ಭಾಷೆಯ ಅಂಶವನ್ನು ಮಾತ್ರ ಇವತ್ತು ಚರ್ಚೆಯನ್ನು ಮಾಡೋದಕ್ಕೆ ಬಯಸ್ತೇನೆ. ಒಂದು ಯುದ್ಧ ನಡೆದಿದೆ ಅಂದರೆ ಆ ಯುದ್ಧಕ್ಕೆ ಬೇರೆ ಬೇರೆ ದೃಷ್ಟಿಕೋನಗಳು ವರದಿಗಾರರಲ್ಲಿ ಇರೋಕ್ಕೆ ಸಾಧ್ಯ ಇದೆ. ಮಿಸೈಲ್ ಎಷ್ಟು ಕರಾರುವಕ್ಕಾಗಿ ಹೋಗಿ ಹೊಡೆದಿದೆ ಎಂಬ ತಂತ್ರಜ್ಞಾನದ ಪ್ರಶ್ನೆಯನ್ನು ಯಾರೋ ಒಬ್ಬರು ಚರ್ಚೆ ಮಾಡಬಹುದು. ಯುದ್ಧದಲ್ಲಿ ಸ್ಟ್ರಾಟಜಿ ಏನು ಅಂತ ಯಾರೋ ಒಬ್ಬರು ಪ್ರಶ್ನೆ ಮಾಡಬಹುದು. ಆದರೆ ಮಿಸೈಲು ಅಥವಾ ಬಾಂಬು ಬಿದ್ದಾಗ ಆ ಕುಟುಂಬ, ಆ ದೇಹ ಹೇಗೆ ಛಿದ್ರ ಆಗ್ತದೆ, ಯುದ್ಧದಲ್ಲಿ ಸೈನಿಕ ಸತ್ತರೆ ಆ ಕುಟುಂಬ ಹೇಗೆ ಅನಾಥ ಆಗ್ತದೆ ಅನ್ನೋ ದೃಷ್ಟಿಕೋನದಿಂದ ಕೂಡ ವರದಿ ಮಾಡಬಹುದು. ಫ್ಯಾಕ್ಟ್ ಒಂದೇ, ಯುದ್ಧ ಒಂದೇ, ಆದರೆ ನೋಡ್ತಿರೋ ದೃಷ್ಟಿಕೋನಗಳು, ವ್ಯಾಖ್ಯಾನಗಳು, ಅವುಗಳಿಗೆ ಬಳಸ್ತಿರೋ ಭಾಷೆ ಭಿನ್ನವಾಗಿದೆ. ಈ ಭಾಷೆ ಇದೆಯಲ್ಲ, ಇದೇ ಪಾಲಿಟಿಕ್ಸ್ ಅಂಥೇಳಿ ನಾನು ಯಾವಾಗಲೂ ತಿಳಿದಿದ್ದೀನಿ. ಅದರಿಂದ ನಮ್ಮ ತತ್ವಶಾಸ್ತ್ರದಲ್ಲಿ ಸತ್ಯ ಅನ್ನೋದು ಬಹಳ ಎಲ್ರಿಗೂ ಒಂದು ಅಬ್ಸಲ್ಯೂಟ್ ಟ್ರೂತ್ ಅನ್ನೋದು ಇರೋಲ್ಲ. ಆ ಸತ್ಯಕ್ಕೆ ಹಲವು ಮುಖಗಳು ಇರ್ತವೆ. ಆ ಆ ಹಲವು ಮುಖಗಳನ್ನು ಕುರಿತು ನಾವು ನಮ್ಮಲ್ಲಿ ಎಚ್ಚರ ಇರಬೇಕು ಅನ್ನೋದೇ ಬಹಳ ಮುಖ್ಯವಾದ ಒಂದು ಸಂಗತಿ. ಒಂದು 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 ಘಟನೆ ನಡೆದ್ರೆ ಒಂದು ರೈತಾಪಿ ದೃಷ್ಟಿಕೋನ ಒಂದಿರೋಕ್ಕೆ ಸಾಧ್ಯ ಇದೆ, ದಲಿತ ದೃಷ್ಟಿಕೋನ ಒಂದಿರೋಕ್ಕೆ ಸಾಧ್ಯ ಇದೆ, ಹೆಣ್ಣಿನ ದೃಷ್ಟಿಕೋನ ಒಂದಿರೋಕ್ಕೆ ಸಾಧ್ಯ ಇದೆ.
ಆದಿವಾಸಿಗಳ ದೃಷ್ಟಿಕೋನ ಇರೋಕ್ಕೆ ಸಾಧ್ಯ ಇದೆ. ಯಾವ ದೃಷ್ಟಿಕೋನಗಳು ಮಾಧ್ಯಮದಲ್ಲಿ ರೆಪ್ರೆಸೆಂಟ್ ಆಗ್ತಾ ಇವೆ, ಯಾವ ಭಾಷೆಯಲ್ಲಿ ಆಗ್ತಿವೆ ಅನ್ನೋ ಪ್ರಶ್ನೆಯನ್ನು ಒಂದು ಜಾಗೃತ ನಾಗರಿಕ ಸಮಾಜ ಯಾವಾಗಲೂ ಕೇಳ್ಕೊಳ್ಬೇಕು ಅಂಥೇಳಿ ನಾನು ಭಾವಿಸಿದ್ದೇನೆ. ಹೀಗಾಗಿ ಸರ್ವಸಮ್ಮತ ಸತ್ಯವೊಂದು ಇತಿಹಾಸದ ಕೃತಿಗಳಲ್ಲೂ ಇರೋಲ್ಲ, ಮಾಧ್ಯಮದ ವರದಿಗಳಲ್ಲೂ ಕೂಡ ಇರೋಲ್ಲ. ಒಂದು ರಿಲೇಟಿವ್ ಸತ್ಯ ಇರ್ತದೆ, ಒಂದು ಮಗ್ಗಲು ಸತ್ಯ ಇರ್ತದೆ. ಸೊ ನಾವೆಲ್ಲ ಕೇಳ್ಕೊಳ್ಬೇಕಾದ ಪ್ರಶ್ನೆ, ಅಧ್ಯಾಪಕನಾಗಿ ನಾನು ಕೂಡ, ಯಾವ ಸತ್ಯದ ಮಗ್ಗಲನ್ನು ನಾನು ನನ್ನ ಉಪನ್ಯಾಸದಲ್ಲಿ, ಬರಹದಲ್ಲಿ ಪ್ರತಿಪಾದಿಸ್ತಾ ಇದ್ದೇನೆ ಅನ್ನುವಂಥದ್ದು. ಸೊ ಸತ್ಯ ಅನ್ನೋದೊಂದು ಕನ್ಸ್ಟ್ರಕ್ಷನ್. ಅದು ಒಂದು ಯುದ್ಧವನ್ನು ಯಾರು ಗೆದ್ದರು ಅಂಥೇಳಿ ಆ ಗೆಲ್ ಆ ಗೆದ್ದ ವ್ಯಕ್ತಿಯ ಪರವಾಗಿ ವಾದ ಮಾಡೋಕ್ಕೂ ಸಾಧ್ಯ ಇದೆ ಮತ್ತು ಅದರಿಂದ ಆದ ಅನಾಹುತಗಳನ್ನು ಕುರಿತು ಕೂಡ ನಾವು ಮಾಡೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ನಮ್ಮಲ್ಲಿ ಯುದ್ಧದ ವರ್ಣನೆ ಕನ್ನಡ ಕಾವ್ಯಗಳಲ್ಲಿ ಹೇಗಿದೆ ಅಂದರೆ, ಬ್ರಿಟಿಷರನ್ನು ಕುರಿತು ಹತ್ತೊಂಬತ್ತನೇ ಶತ ಶತಮಾನದಲ್ಲಿ ಒಬ್ಬರು ಬರೆದಿದ್ದಾರೆ, ದೇವಚಂದ್ರ ಅಂತ. ವೈರಿ ವನಿತಾ ವಿಧವಾ ದೀಕ್ಷಿತರು ಬ್ರಿಟಿಷರು. ನಮ್ಮ ವೈರಿಗಳಿಗೆ, ತಮ್ಮ ವೈರಿಗಳಿಗೆ ಅವರ ವನಿತೆಯರಿಗೆ ವಿಧವೆಯ ದೀಕ್ಷೆಯನ್ನು ಕೊಡೋರು ಅಂತ. ಯಾರು ವೈರಿಗಳು ಬ್ರಿಟಿಷರಿಗೆ? ನಮ್ಮವರೇ ತಾನೆ, ನಮ್ಮ ಕವಿನೇ ಹೀಗೆ ಬರೆದಿದ್ದಾನೆ. ಸೊ ಒಂದು ಒಂದು ದೃಷ್ಟಿಕೋನ ಇದೆ ಅಲ್ಲಿ, ಒಂದು ಒಂದು ಪಕ್ಷ ತಗೊಂಡಿದ್ದಾರೆ ಅವರು. ಅದರಿಂದ ನಾವು ಈ ಈ ಈ ಪತ್ರಿಕೆಗಳನ್ನು ಒಂದು ಸತ್ಯ ಹೇಳುವ ಒಂದು ಮಾಧ್ಯಮ ಅಂತ ತಿಳಿಯುವ ಬದಲು ನಾಗರಿಕರು ಅದು ಒಂದು ಪಾರ್ಶ್ವಿಕ ಸತ್ಯವನ್ನು ಹೇಳುವ ಮಾಧ್ಯಮ ಮತ್ತು ಯಾಕೆ ಆ ಪಾರ್ಶ್ವಿಕ ಸತ್ಯ ಹೇಳ್ತಾ ಇದೆ, ಆ ಸತ್ಯ ಯಾವುದು ಎನ್ನುವ ಎಚ್ಚರ ಪಡ್ಕೊಳ್ಳೋದು ಬಹಳ ಅಗತ್ಯ ಅಂಥೇಳಿ ನಾನಾದರೂ ಭಾವಿಸಿದ್ದೇನೆ. ರೈತರ ಮುಷ್ಕರ ಆದರೆ ನಮ್ಮ ಏನು ಸಾರಿಗೆ ಇದೆ ಅಥವಾ ನಮ್ಮ ಸಂಚಾರ ವ್ಯವಸ್ಥೆ ಸಂಚಾರಕ್ಕೆ ಅಡ್ಡಿ, ರೈತರ ಮುಷ್ಕರ ಸಂಚಾರಕ್ಕೆ ಅಡ್ಡಿ ಅಂತ ಒಂದು ಟೈಟಲಲ್ಲಿ ಸುದ್ದಿ ಬಂದರೆ ಸಂಚಾರಕ್ಕೆ ಅಡ್ಡಿ ಆಗಿರೋದು ಫ್ಯಾಕ್ಟ್ ಹೌದು. ಆದರೆ ರೈತರು ಯಾಕೆ ಮುಷ್ಕರಕ್ಕೆ ಬಂದಿದ್ದಾರೆ, ಅವ್ರ ಕಷ್ಟ ಏನು ಅನ್ನೋದು ಇಲ್ಲದೆ ಹೋದರೆ ಅದು ಒಂದು ಪ ಒಂದು ಪರವಾಗಿ ನಿಂತಿದೆ ಮತ್ತು ಅದು ಅಸತ್ಯವನ್ನೇ ಅದು ಹೇಳ್ತಾ ಇದೆ ಅಂತಲೇ ನಾವು ಭಾವಿಸಬೇಕಾಗಿದೆ. ನಾನು ನನ್ನ ಫೇಸ್ಬುಕ್ನಲ್ಲಿ ಒಂದು ಚರ್ಚೆ ಮಾಡಿದೆ. ಒಂದು ತರಗತಿಯ ಕೋಣೆಯಲ್ಲಿ ಸಗಣಿ ಬಳದ್ರೆ ಏರ್ ಕಂಡೀಷನ್ ಕೆಲಸ ಮಾಡ್ತದೆ ಅಂತ ಒಬ್ಬ ಟೀಚರು ಬಳದರು. ಅದನ್ನು ವಿದ್ಯಾರ್ಥಿಗಳು ವಿರೋಧಿಸಿ ಅವ್ರ ಮನೆಗೆ ಹೋಗಿ ಸಗಣಿ ಬಳದರು. ಪತ್ರಿಕೆಗಳು ಹೇಗೆ ವರದಿ ಮಾಡಿದ್ವು? ಅವ್ರು ಬಳಸಿದ ಭಾಷೆ, ಆ ಸಗಣಿ ಬಳದ್ರಲ್ಲ, ಅವರು ಸಗಣಿನ ಲೇಪಿಸಿದರು. ಸೀ the verb, ಕ್ರಿಯಾಪದ, ಸಗಣಿನ ಲೇಪಿಸಿದರು. ಈ ವಿದ್ಯಾರ್ಥಿಗಳು ಮಾಡಿದ್ದಕ್ಕೆ ವಿರೂಪಗೊಳಿಸಿದರು, ಆಕೆಯ ಮನೆಯನ್ನು ವಿರೂಪಗೊಳಿಸಿದರು. This is the politics of language. ಫ್ಯಾಕ್ಟನ್ನೇ ಹೇಳ್ತಾ ಇವೆ, ಆದರೆ ಒಂದು ವ್ಯಾಖ್ಯಾನ ಮಾಡ್ತಾ ಇವೆ. ನಮ್ಗೆ ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ ಯಾರ ಪರವಾಗಿ ಈ ಭಾಷೆ ಇದೆ, ಯಾರ ದೃಷ್ಟಿಕೋನ. ಅನೇಕ ಸಲ ಸಾವುಗಳನ್ನು ಮಟಾಶ್ ಅನ್ನೋ ಶಬ್ದ ಬಳಸ್ತಾರೆ. ಭಾಷೆ ಅಶ್ಲೀಲ ಆಗೋದು ಬೈಗಳುಗಳನ್ನು ಬಳಸೋದ್ರ ಮೂಲಕ ಅಲ್ಲ, ಅಸಹನೆಯಿಂದ, ಅಮಾನುಷತೆಯಿಂದ ಭಾಷೆ ಅಶ್ಲೀಲ ಆಗೋದು ಕೆಟ್ಟ ಬೈಗಳು ಬಳಸೋದ್ರಿಂದ ಅಲ್ಲ. ಆ ಭಾಷೆಯನ್ನು ಬಳಸುವವರ ಹೊಟ್ಟೆಯಲ್ಲಿರುವ ದ್ವೇಷ ಇದೆಯಲ್ಲ, ಅದು ಭಾಷೆಯನ್ನು ಮಲಿನ ಮಾಡ್ತದೆ. ಕನ್ನಡ ಭಾಷೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ, ಮೂವತ್ತು ವರ್ಷಗಳಲ್ಲಿ ಮಾಧ್ಯಮಗಳು ಮಾಡಿರೋಷ್ಟು ಮಾಲಿನ್ಯ, ಭಾಷಾ ಮಾಲಿನ್ಯ ಯಾರೂ ಮಾಡಿಲ್ವೇನೋ ಅಂಥೇಳಿ ನನಗೆ ಯಾವಾಗಲೂ ಅನಿಸ್ತಾ ಇರ್ತದೆ.
ಎಷ್ಟು ಜೆಂಡರ್ ಇನ್ಸೆನ್ಸಿಟಿವ್ ಇರ್ತದೆ ಅನ್ನೋದು ನಾವೆಲ್ಲರೂ ಬಲ್ಲೆವು. ಇಲ್ಲಿ ವಿಜಯಮ್ಮ ಇದ್ದಾರೆ. ಪ್ರೇಮ ಮತ್ತು ಈ ಥರದ ಇವುಗಳನ್ನು ದೃಶ್ಯ ಮಾಧ್ಯಮಗಳು ಆ ಪ್ರೇಮದಿಂದ ಪತಿಯನ್ನು ಬಿಟ್ಟು ಹೋದ ಹೆಣ್ಮಗಳ ಬಗ್ಗೆ ಎಷ್ಟು ಎಷ್ಟು ಹೀನವಾದ ಭಾಷೆ, ಓಡಿ ಹೋದಳು ಅಂತ. ಅವಳೇನು ಓಡಿ ಹೋಗಿರಲ್ಲ, ಸಾಕಾಗಿ ಗಂಡನಿಂದ ಅವಳು ಟಾಟಾ ಮಾಡೇ ಹೋಗಿರ್ತಾಳೆ. ಒಂದು ಹೆಣ್ಣು ಯಾಕೆ ಈ ಸಂಸಾರದ ಈ ಬಂಧನದಿಂದ ಆಚೆ ಹೋಗ್ತಾರೆ ಅನ್ನೋದನ್ನು ಸಹಾನುಭೂತಿಯಿಂದ ಅರಿಯೋಕ್ಕೆ ಸಾಧ್ಯನೇ ಇಲ್ಲ. ಓಡಿ ಹೋದಳು ಅನ್ನೋ ಶಬ್ದ ಯಾಕೆ ಬಳಸ್ತಾ ಇದ್ದೀವಿ ನಾವು? ಸೊ ಭಾಷೆ ಅನ್ನೋದು ಒಂದು ನಿರ್ದಿಷ್ಟ ದೃಷ್ಟಿಕೋನವನ್ನು ಪ್ರತಿಪಾದಿಸ್ತದೆ ಅನ್ನೋದು ನಾವೆಲ್ಲರೂ ಮತ್ತೆ ಮತ್ತೆ ತಿಳ್ಕೊಳ್ಬೇಕಾದ ಒಂದು ಸಂಗತಿ. ಇವಾಗ ಪೋಸ್ಟ್ ಟ್ರೂತ್ ಅಂತ ಒಂದು ಪರಿಕಲ್ಪನೆ ಬಂದಿದೆ. ಭಾವನಾತ್ಮಕವಾಗಿ ಒಂದು ರಾಜಕೀಯ ಸಿದ್ಧಾಂತಕ್ಕೆ, ಪಕ್ಷಕ್ಕಾಗಿ ಸತ್ಯವನ್ನು ತಿರುಚುವ ಈ ಏನು ಕೆಲಸ ಇದೆ, ಇದನ್ನು ಪೋಸ್ಟ್ ಟ್ರೂತ್ ಅಂತ ಕರೀತಾರೆ. ಈ ಪೋಸ್ಟ್ ಟ್ರೂತ್ನ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಫ್ಯಾಕ್ಟ್ ಚೆಕ್ ಮಾಡೋಕ್ಕೆ ಒಂದು ಚಾನಲ್ ಶುರು ಮಾಡಬೇಕು. ಕೆಲವು ಪತ್ರಿಕೆಗಳಲ್ಲಿ ಫ್ಯಾಕ್ಟ್ ಚೆಕ್ ಮಾಡೋಕ್ಕೆ ಒಂದು ಸಣ್ಣ ಅಂಕಣ ಕೂಡ, ಒಂದು ಜಾಗ ಕೂಡ ಮಾಡಿದರು. ಫ್ಯಾಕ್ಟ್ ಚೆಕ್ ಮಾಡೋಕ್ಕೆ ಒಂದು ಕಾಲಮನ್ನು, ಒಂದು ಅಂಕಣವನ್ನು ಶುರು ಮಾಡೋದೇ ಪತ್ರಿಕೋದ್ಯಮ ಅಥವಾ ಮಾಧ್ಯಮ ಎಷ್ಟು ಅಧಪತನಕ್ಕೆ ಇಳಿದಿದೆ ಅನ್ನೋದರ ಸಂಕೇತ ಅಂಥೇಳಿ ನಾನಾದರೂ ಭಾವಿಸ್ತೇನೆ. ಹೀಗಾಗಿ ಭಾರತದಲ್ಲಿ ಇವತ್ತು ಜನ ಮಾಧ್ಯಮದ ಬಲಿಪಶುಗಳು, ಯುದ್ಧದ ಬಲಿಪಶುಗಳ ಬಗ್ಗೆ ಕೇಳಿದ್ದೀವಿ. ಸಾಯಿನಾಥ್ ಅವರು ಕಾರ್ಪೊರೇಟ್ ಶಕ್ತಿಗಳ ಬಲಿಪಶುಗಳ ಬಗ್ಗೆ ಮಾತಾಡಿದರು. ನಮ್ಗೆ ಗೊತ್ತಿದೆ ಮಾಧ್ಯಮ ಅದರ ಅಸ್ತ್ರವಾಗಿದೆ, ಅಥವಾ ಮಾಧ್ಯಮವೂ ತನಗೆ ತಾನು ಬಲಿಪಶುವಾಗಿದೆ. ನಾವು ಪತ್ರಕರ್ತರನ್ನು ಕಟಕಟೆಯಲ್ಲಿ ನಿಲ್ಲಿಸಿ ಮಾತಾಡಬೇಕಾಗಿಲ್ಲ, ಅವರು ಮಾಧ್ಯಮದ ಕೈಯಾಳುಗಳಾಗಿ, ಕಾಲಾಳುಗಳಾಗಿ ಕೆಲಸ ಮಾಡ್ತಿದ್ದಾರೆ. ಆದರೆ ಅವರು ಬಲಿಪಶುಗಳು, ಆದರೆ ಇನ್ನೊಂದು ಬಲಿಪಶುಗಳನ್ನು ಅವರು ಸೃಷ್ಟಿ ಮಾಡ್ತಿದ್ದಾರೆ. ಮಾಧ್ಯಮದ ಬಲಿಪಶುಗಳನ್ನು ನಾವು ಭಾರತ ಸೃಷ್ಟಿ ಮಾಡ್ತಿದೆ ಅಂಥೇಳಿ ನಾವು ಭಾವಿಸ್ತೀವಿ. ಗೊತ್ತಿಲ್ಲ, ಒಂದು ನಮ್ಮ ನಮ್ಮ ಸುದ್ದಿ ಮನೆಗಳಲ್ಲಿ ಯಾವ ಸಮುದಾಯದವರು ಜಾಸ್ತಿ ಇದ್ದಾರೆ ಅನ್ನೋದರ ಸಮೀಕ್ಷೆಗಳೆಲ್ಲ ನಮ್ಗೆ ಗೊತ್ತಾಗಿದೆ. ದಲಿತರೇ ಇಲ್ಲ, ಮಹಿಳೆಯರೇ ತುಂಬ ಕಡಿಮೆ ಅನ್ನುವಂಥದ್ದು.